ಈ ಕಲೆಯ ಹೆಸರು ಜಾನುರ್ ಆರ್ಟ್ ಅಂತ ಹೇಳ್ತಾರೆ. ಸೊ ತೆಂಗಿನ ಗರಿ ಮತ್ತು ಬಾಳೆ ದಿಂಡು ಯೂಸ್ ಮಾಡಿ ಮಾಡೋವಂಥ ಕಲೆ ಇದು. ಸೊ ಇದನ್ನು ಕಲಿಬೇಕು ಅಂತ ನಾನು ಕೈ ಏಟಾಗಿದ್ರು ಆಶ್ರಮದಿಂದ ಹೋಗ್ತಾಯಿದ್ದೆ ಇಲ್ಲಿಗೆ. ತುಂಬ ದೂರ ಆಗ್ತಾಯಿತ್ತು ನನಗೆ, ಎರಡೆರಡು ಮೆಟ್ರೋ ಚೇಂಜ್ ಮಾಡಬೇಕಾಯಿತು. ಆದರೂ ಕಷ್ಟ ಆದರೂ ಪರವಾಗಿಲ್ಲ, ನಾನು ಇದನ್ನು ಒಂದು ಕಲೆ ಕಲಿಬೇಕು ಅಂತ ಹೋಗ್ತಿದ್ದೆ. ಸೊ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಇದು. ಬಟ್ ಬರೋಷ್ಟರಲ್ಲಿ ನೈಟ್ ಆಗಿಬಿಡ್ತಾಯಿತ್ತು ನನಗೆ. ಬೆಳಗ್ಗೆ ಎಂಟು ಗಂಟೆಗೆ ಮನೆ ಬಿಟ್ಟರೆ ಜಾನುರ್ ಆರ್ಟ್ ಕಲಿಯೋದಕ್ಕೆ ರಾತ್ರಿ ಒಂಬತ್ತು ಗಂಟೆ ಎಂಟು ಗಂಟೆ ಆದ್ರೂ ನಾನು ರೀಚ್ ಆಗ್ತಿರ್ಲಿಲ್ಲ ಆಶ್ರಮದೊಳಗಡೆ. ಸೊ ಅಷ್ಟು ಟೈಮ್ ತುಂಬ ತಗೊತಾಯಿತ್ತು. ಬಟ್ ಆದರೂ ನಾನು ಕಲಿಯೋಕ್ಕೆ ಹೋಗ್ತಾಯಿದ್ದೆ. ಕೈ ತುಂಬ ನೋವಿರ್ತಾಯಿತ್ತು, ಯಾಕಂದರೆ ಆಪ್ರೇಷನ್ ಆವಾಗ ತಾನೇ ಆಗಿ ಒಂದು ಎರಡು ತಿಂಗಳು ಮೂರು ತಿಂಗಳು ಅಷ್ಟೇ ಆಗಿತ್ತು. ಗಾಡಿನೂ ಓಡ್ಸೋಕ್ಕಾಗ್ತಿರ್ಲಿಲ್ಲ ನೆಟ್ವಾಗಿ. ಬಟ್ ಈ ಕಲೆ ಕಲಿಬೇಕು ಅಂತ ಅಷ್ಟು ಇಂಟ್ರೆಸ್ಟ್ ಇತ್ತು ನನಗೆ. ಮತ್ತು ಕೈದೊಂದು ಕತೆ ಆಗಿದ್ದರೆ ಇನ್ನೊಂದು ಕತೆ ಆಗಿತ್ತು. ಏನು ಅಂದರೆ ತೊಡೆ ಸುಟ್ಕೊಂಡ್ಬಿಟ್ಟಿದ್ದೆ. ಸಾಂಬಾರು ಇಟ್ಕೊಬಿಟ್ಟು ಹೋಟೆಲಿಂದ ಸಾಂಬಾರು ತೊಗೊಂಡೋಗ್ತಿದ್ದೆ ಒಂದಿನ, ಗೊತ್ತಾಗದೆ ತೊಡೆ ಮೇಲೆ ಇಟ್ಕೊಬಿಟ್ಟು ಅದನ್ನು ಬೇರೆ ಸುಟ್ಕೊಂಡ್ಬಿಟ್ಟಿದ್ದೆ. ಅದೇನು ಮಾಡ್ತಾಯಿತ್ತು, ಪ್ಯಾಂಟಿಂದ ಮೇಲ್ಗಡೆ ತೇವ ಆಗಿ ಕಾಣಿಸ್ತಾಯಿತ್ತು, ಡ್ರೆಸ್ಸಿಂಗ್ ಮಾಡ್ಕೊಂಡ್ರೂ ಕಾಣಿಸ್ತಾಯಿತ್ತು. ಸೊ ಅದು ತೊಡೆ ಮೇಲೆ ಏನೂ ಇಟ್ಕೊಳ್ಳೋಂಗೂ ಇರಲಿಲ್ಲ, ಬಟ್ ಇಟ್ಕೊಂಡು ನೋವೇನು ಗೊತ್ತಾಗ್ತಿರ್ಲಿಲ್ಲ. ಬಟ್ ಏನಂದರೂ ವೆಟ್ಟಾಗ್ತಾಯಿತ್ತು ಪ್ಯಾಂಟೆಲ್ಲ. ಆಮೇಲೆ ಏನು ಇಟ್ಕೊಂಡು ತೊಡೆ ಮೇಲೆ ಇಟ್ಕೋಬೇಕು ನಾನು, ವೀಲ್ಚೇರ್ ತಳ್ಕೊಂಡು ಹೋಗೋದ್ರಿಂದ ನಾನು ಒಂದು ಫೋನ್ ಆಗಲಿ ಏನಾದರೂ ತೊಡೆ ಮೇಲೆ ಇಟ್ಕೋಬೇಕಾಗಿತ್ತು, ಬ್ಯಾಗ್ ಆದರೂ ಅಷ್ಟೇ. ಸೊ ಎಲ್ಲ ಅದ್ರ ಮೇಲೆ ಪ್ರೆಷರ್ ಬೀಳ್ತಾ ಇರ್ತಿತ್ತು. ಕೈ ಸರಿಯಾಗಿ ಆಪ್ರೇಷನ್ ಆಗಿರೋದು ವಾಸಿ ಆಗ್ತಿಲ್ಲ, ಮತ್ತು ಕಾಲು ಗಾಯ, ಅದ್ರ ಜೊತೆಗೆ ತೊಡೆ ಗಾಯ, ಎಲ್ಲ ಗಾಯಗಳ್ನ ಇಟ್ಕೊಂಡು ನಾನು ಈ ಕ್ಲಾಸಿಗೆ ಹೋಗ್ತಾ ಇದ್ದಿದ್ದು. ಎರಡೆರಡು ಸಾರಿ ಡ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೆ ಗಾಯಗಳಿಗೆ ಡೈಲಿ ಬೆಳಗ್ಗೆ ಎದ್ದು. ಸೊ ಏನು ಮಾಡ್ಕೊಂಡು ಅದು ವಾಸಿಗೆ ಬರ್ತಾಯಿರಲಿಲ್ಲ, ಯಾಕೋ ಗೊತ್ತಿಲ್ಲ, ಏನೋ ಗಾಯಗಳಾದರೆ ಬೇಗ ಸ್ಪರ್ಶ ಇಲ್ಲದೆ ಅದು ವಾಸಿನೇ ಆಗ್ತಾಯಿರಲಿಲ್ಲ. ನಾನಿದ್ದ ಆಶ್ರಮದಿಂದ ಕರೆಕ್ಟಾಗಿ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ಗೆ ಒಂದು ಹದಿನಾರಿಂದ ಹದಿನೆಂಟು ಕಿಲೋಮೀಟ್ರ್ ಅಂತೂ ಆಗ್ತಾಯಿತ್ತು. ಡೈಲಿ ಜರ್ನಿ ಮಾಡಬೇಕಾಗಿತ್ತು. ಸೊ ಅಲ್ಲಿಂದ ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟರೆ ನಾನು ಒಂದು ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ರೀಚ್ ಆಗ್ತಿದ್ದೆ. ಯಾಕಂದರೆ ನಿಧಾನ ಗಾಡಿ ಓಡಿಸ್ಕೊಬರ್ಬೇಕಾಗಿತ್ತು. ಒಂದೊಂದು ಕಲ್ಲು ಮಣ್ಣು ಕುಲುಕ್ದಾಗೆಲ್ಲ ನನ್ನ ಕೈ ನೋವಾಗ್ತಾಯಿತ್ತು, ಯಾಕಂದರೆ ಆಪ್ರೇಷನ್ ಆಗಿದ್ದಿದ್ದು ಅವಾಗ ತಾನೇ ಅಲ್ಲ, ನೋವು ಹೋಗಿರಲಿಲ್ಲ. ಬಟ್ ಕಲಿಯೋಕ್ಕೆ ಹೆಂಗಪ್ಪ ಹೋಗೋದು ಅಂತ ಡೌಟ್ ಮೇಲೆ ಹೋಗ್ತಾಯಿದ್ದಿದ್ದು. ಬಟ್ ಇಂಟ್ರೆಸ್ಟ್ ಇರೋದ್ರಿಂದ ಹೋಗ್ತಾಯಿದ್ದೆ. ಸೊ ಏನೋ ಒಂದು ಆ ಟೈಮಿಗೆ ಮಾಡಿಬಿಡ್ಬೇಕು. ಬಟ್ ಇವಾಗ ಅದನ್ನು ಹೋಗಿ ಕಲಿಯೋಕ್ಕಾಗಲ್ಲ ಅಲ್ವಾ. ಸೊ ಆ ಟೈಮ್ಗೆ ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು ಅದನ್ನು. ಈ ಕ್ಲಾಸ್ ಲಿಂಕ್ನ ಗ್ರೂಪಲ್ಲಿ ಹಾಕಿರ್ತಾರೆ. ಸೊ ನಾನು ಹೋಗೋ ಮೇಡಮ್ನ ಕೇಳ್ತೀನಿ, ಮ್ಯಾಮ್ ನನಗೂ ಇಂಟ್ರೆಸ್ಟ್ ಇದೆ, ನಂಗೆ ಈ ಥರ ಇದೆ ಪರಿಸ್ಥಿತಿ, ಇಲ್ಲಿಂದ ಅಷ್ಟು ದೂರ ಬರ್ಬೇಕು ನಾನು. ಸೊ ಮೆಟೀರಿಯಲ್ದೆಲ್ಲ ಮೂರು ಮೂರು ಸಾವಿರ ಕಾಸ್ಟ್ ಮಾಡಿದರು ಎಲ್ರಿಗೂ. ಸೊ ನನಗೆ ಹೆಂಗೆ ಮಾಡ್ತೀರಾ ಮೇಡಮ್ ಅಂತ ಕೇಳಿದೆ. ಸೊ ಆ ಮೇಡಮ್ ಹೇಳಿದರು ನನಗೆ, ನಿನ್ಗೊಂದು ರೂಪಾಯಿ ಕಾಸ್ಟ್ ಮಾಡಲ್ಲ ನಾನು, ಬಾರಮ್ಮ ನೀನು ಅಂತ ಹೇಳಿದರು. ಅವ್ರದ್ದೇ ಮೆಟೀರಿಯಲ್ ನನಗೆ ಕೊಡ್ತಾಯಿದ್ರು. ಸೊ ಅದೊಂದು thanks ಹೇಳಬೇಕು ಆ ಮ್ಯಾಮ್ಗೆ. ಯಾಕಂದರೆ ಎಲ್ರಿಗೂ ಮೂರು ಮೂರು ಸಾವಿರ ಅಮೌಂಟ್ ತಗೊತಾಯಿದ್ರು, ನನ್ನ ಹತ್ರ ಮಾತ್ರ ನನ್ನ ಹತ್ರ ಒಂದು ರೂಪಾಯಿಯೂ ತಗೊಂಡಿಲ್ಲ. ಬಟ್ ಮೆಟ್ರೋ ಖರ್ಚೆಲ್ಲ ನಾನೇ ನೋಡ್ಕೊಂಡು ಓಡಾಡೋಕ್ಕೆಲ್ಲ ನಾನು ನೋಡ್ಕೊತಾ ಇದ್ದೆ ಅಷ್ಟೇ. ಬಟ್ ಅಷ್ಟು ಉಪಯೋಗ ಆಗಂಗೆ ಮಾಡಿದ್ರಲ್ಲ, ಅಷ್ಟು ಅವ್ರಿಗೆ thanks ಹೇಳ್ಬೇಕು ನಾನು. ಕಲೆ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ. ಸೊ ಎಷ್ಟು ಏಜ್ ಡಿಫ್ರೆನ್ಸ್ ಅಂತ ಬರೋದೇ ಇಲ್ಲ ಅಲ್ಲಿ. ಅಲ್ಲೊಂದು ಸೆವೆಂಟಿ ಫೈವ್ ಇಯರ್ಸ್ ಆಗಿರೋ ಒಬ್ಬರು ಏಜ್ ಆಗಿರೋವಂಥವ್ರು ಕಲಿಯೋಕೆ ಬರ್ತಿದ್ರು. ಏಜ್ ಆಗಿರೋರು ಅಂತ ಹೇಳಲೇಬಾರ್ದು ನಿಜವಾಗ್ಲೂ ಅವ್ರನ್ನ. ನೋಡಿ, ನಮ್ಮಂಥ ಏಜಲ್ಲಿರೋರು ಕೆಲವೊಬ್ರು ಸೋಂಬೇರಿಗಳಿದ್ದಾರೆ ಇವತ್ತು ಹೇಳ್ತೀನಿ ನಾನು. ಸೊ ಅವ್ರು ಏನು ಅಂದರೆ ಬರೀ ಫೋನ್ ನೋಡಬೇಕು, ಟೈಮ್ ಪಾಸ್ ಮಾಡಬೇಕು ಅಷ್ಟೇ ಆಗಿರ್ತೈತೆ ಅವ್ರ ಜೀವನ. ಇಂಥ ಕಲೆಗಳನ್ನೆಲ್ಲ ಕಲೀರಿ, ಯಾವಾಗ ಒಂಚೂರು ತಲೇಲಿ ಬುದ್ಧಿನಾದ್ರು ಬರುತ್ತೆ ಅಂತ ಹೇಳ್ತೀನಿ ಅವ್ರಿಗೆಲ್ಲ. ಯಾಕಂದರೆ ತುಂಬ ಏಜ್ ಆಗಿರೋರು ನಮ್ಮ ಕ್ಲಾಸಲ್ಲಿ ಬರ್ತಾಯಿದ್ರು. ನೋಡಿ, ಈ ಕಡೆ ಒಬ್ಬರು ಡ್ರೆಸ್ ಹಾಕಿದ್ರಲ್ಲ, ಅವರೇನೆ ಸೆವೆಂಟಿ ಫೈವ್ ಏಜ್ ಆಗಿರೋರು. ಸೊ ಎಷ್ಟು ಚೆನ್ನಾಗಿ ಅವ್ರು ಮೇಡಮ್ ಹೇಳ್ಕೊಡ್ತಾಯಿದ್ರು ಅಂದರೆ, ಅವನ್ನೆಲ್ಲ ಕಲಿಬೇಕಾದ್ರೆ ಒಂಥರ ಯಾವುದೋ ಬೇರೆ ಇದಕ್ಕೆ ಹೋಗಿ ಏನೋ ಕಲಿತಾ ಇದ್ದೀವಿ ನಾವು ಅಂತ ಅನ್ನಿಸ್ತಾ ಇತ್ತು. ಸೊ ಅದು ಪ್ರಪಂಚ, ಆ ಜಗತ್ತು ಇದೆಯಲ್ಲ, ಅದೊಂದು ಬೇರೆ ರೀತಿದ್ದೇನೆ. ಕಲಿಕೆಗೆ ಕೊನೆ ಇಲ್ಲ ಅಂತ ಹೇಳ್ತಾರೆ, ಮತ್ತು ಕಲಿಕೆಗೆ ಯಾವುದೇ ವಯಸ್ಸಿಲ್ಲ ಅಂತಲೂ ಹೇಳ್ತಾರೆ. ಸೊ ಅದರಿಂದ ಎಷ್ಟೋ ಜನ ಟೈಮ್ ಪಾಸ್ ಮಾಡ್ಕೊಂಡಿರೋರ್ಗೆ ಹೇಳೋದು ಒಂದಿಷ್ಟು, ಸಮಯನ ವೇಸ್ಟ್ ಮಾಡಬೇಡಿ, ಮತ್ತು ಆ ಸಮಯ ನಮಗೆ ಸಿಗಲ್ಲ. ಸೊ ಅದರಿಂದ ಇರೋ ಟೈಮ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಏನು ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಬೇಕು. ಮತ್ತು ಸೈಡ್ ಬಿಸ್ನೆಸ್ ಅಂತ ಏನಾದರೂ ಒಂದು ವರ್ಕ್ ಮಾಡ್ತಾ ಇರಬೇಕು. ಆವಾಗ ಒಂದೆರಡು ರೂಪಾಯಿ ಬರ್ತಾ ಇರ್ತದೆ ಅದರಲ್ಲಿ. ಸೊ ಒಂದು ಹತ್ತು ರೂಪಾಯಿ ಬಂದರೂ ನಮ್ಗೆ ಎಷ್ಟೆಲ್ಲ ಯೂಸ್ ಆಗುತ್ತಲ್ವಾ. ಸೊ ನಮ್ಮದೇ ದುಡ್ಡು, ನಾವೇ ದುಡಿತಾ ಇದ್ದೀವಿ ಅಂತ ಖುಷಿ ಅಂತೂ ಇದ್ದೇ ಇರುತ್ತೆ. ಇದು ಲಾಸ್ಟ್ ಡೇಗೆ ಅಂತ ಡ್ರೆಸ್ಸು ರೆಡಿ ಆಗಿಬಿಟ್ಟು ಹೋಗಿದ್ದಿದ್ದು. ಬಟ್ ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಬಂದವರೆಲ್ಲ ಹೇಳ್ತಾಯಿದ್ರು ಎಷ್ಟು ಚೆನ್ನಾಗಿ ಮಾಡಿದ್ಯಾ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತ. ಸೊ ಕ್ಲಾಸಲ್ಲಿ ಅರ್ಧ ಅರ್ಧನೇ ಹೇಳ್ಕೊಡ್ತಾಯಿದ್ರು, ಯಾಕಂದರೆ ಸುಮ್ಮನೆ ವೇಸ್ಟು ಫುಲ್ಲು ಮಾಡೋದ್ರಿಂದ ಅರ್ಧ ಹೇಳ್ಕೊಟ್ರೆ ಇನ್ನು ಅರ್ಧ ಏನು ಬರಲ್ವಾ ಅಂತ ಅಂದ್ಕೊಂಡು ಅರ್ಧ ಅರ್ಧನೇ ಮಾಡ್ತಾಯಿದ್ದು. ಬಟ್ ಲಾಸ್ಟ್ ಡೇ ಮಾತ್ರ ನಾನು ಫುಲ್ಲು ಮಾಡಿದ್ದೆ, ಸಖತ್ತಾಗಿ ಕಾಣಿಸ್ತಾಯಿತ್ತು. ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ನಾನು ಕಾಂಪಿಟೇಷನಲ್ಲಿ ಭಾಗವಹಿಸಲಿಲ್ಲ ಈ ಸಾರಿ ಮಾತ್ರ. ನಾನು ವೆಜಿಟೇಬಲ್ ಕಾರ್ವಿಂಗ್ಗೆ ಭಾಗವಹಿಸಿದ್ದೆ ಅಷ್ಟೇ. ಅದರಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು ನನಗೆ. ಇದೆಲ್ಲ ಆದಮೇಲೆ ಒಬ್ರ ಕೈಲಿ ನಾನು ವೀಡಿಯೋ ಮಾಡಿಸ್ದೆ. ಅದು ಫುಲ್ಲು ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಆಮೇಲೆ ಸರ್ಟಿಫಿಕೇಟ್ ಕೂಡ ಕೊಟ್ಟರು ಕೊನೆ ದಿನ ಅಂತ. ನಮ್ಮದೇ ಒಂದು ಗ್ರೂಪ್ ಇತ್ತಲ್ವ, ಎಲ್ಲರೂ ಕಲಿಯೋಕ್ಕೆ ಬಂದಿದ್ದು ಅಂಥವ್ರು. ಅವರು ಮನೆಯಿಂದ ಸ್ಪೆಷಲ್ಲಾಗಿ ಅದು ಇದು ಐಟಮ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದರು ಕೊನೆ ದಿನ. ಸೊ ಇದೆಲ್ಲ ಒಂದು ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ, ತುಂಬ ಚೆನ್ನಾಗಿರ್ತಾಯಿತ್ತು. ಸೊ ಲಾಸ್ಟ್ ಟೈಮು ಇದನ್ನು ತಿಂದ್ಬಿಟ್ಟು ಹೊರಗಡೆ ಬರ್ತಾ ಇರೋದು ನಾವು.
ಮ್ಯಾಮ್, ಈ ಕಡೆ ತಿರುಗಿ ಮ್ಯಾಮ್.
ನಾವು ಬದಲಾಗಬೇಕಿದೆ. ಆ ಬದಲಾವಣೆ ಹೊರಗಿಂದಲ್ಲ, ನಮ್ಮೊಳಗಿಂದ ಬರಬೇಕಾಗಿದೆ.